ಪ್ರಿಯ ವಿದ್ಯಾರ್ಥಿಗಳೇ, ವಿಜ್ಞಾನ ಜಗತ್ತಿಗೆ ಸ್ವಾಗತ. ಇವತ್ತು ನಾವು ವಿಜ್ಞಾನ ಭಾಗದ ಕೊನೆಯ ಭಾಗ ಅಂದರೆ ಜೀವಶಾಸ್ತ್ರದ ಬಗ್ಗೆ ನೋಡ್ತಾ ಇದ್ದೀವಿ. ಜೀವಶಾಸ್ತ್ರದಲ್ಲಿ ಸಾಮಾನ್ಯವಾಗಿ 28 ಅಂಕಗಳು ಬಂದೇ ಬರ್ತವೆ. ಹಾಗಾಗಿ ಈ 28 ಅಂಕಗಳಲ್ಲಿ 20 ಅಂಕಗಳವರೆಗೆ ಹೇಗೆ ಕವರ್ ಮಾಡ್ಬೋದು ಅಂತ ನೋಡ್ತಾ ಹೋಗೋಣ. ಮೊದಲು ಬಂದರೆ ಜೀವನ ಕ್ರಿಯೆಗಳು ಅನ್ನುವಂಥ ಪಾಠದಲ್ಲಿ ದ್ವಿತೀಯ ಸಂಶ್ಲೇಷಣೆಯನ್ನು ವಿವರಿಸ್ರಿ ಅಥವಾ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಯುವುದು ಹೇಗೆ ಅನ್ನುವಂಥ ಪ್ರಶ್ನೆಗಳು ತುಂಬ ಸಾರಿ ಕೇಳಿದ್ದಾರೆ. ಇನ್ನು ಸಣ್ಣ ಕರಳಿನಲ್ಲಿ ಜೀರ್ಣಕ್ರಿಯೆಯ ಭಾಗವನ್ನು ಕೇಳ್ತಾರೆ. ಅಂದರೆ ಯಾವ ರೀತಿ ಯಾವ್ಯಾವ ಭಾಗಗಳಲ್ಲಿ ಯಾವ್ಯಾವ ಆಹಾರದ ಘಟಕಗಳು ವಿಭಜನೆಯಾಗಿ ಏನಾಗಿ ಕನ್ವರ್ಟ್ ಆಗ್ತವೆ. ಫಾರ್ ಎಕ್ಸಾಂಪಲ್, ಬಾಯಿಯಲ್ಲಿ ಬಂದ ಕೂಡಲೇ ನಮ್ಮ ಕಾರ್ಬೋಹೈಡ್ರೇಟ್ ಇದ್ದಿದ್ದು ದ್ವಿಶರ್ಕರೆಯಾಗಿ ಕನ್ವರ್ಟ್ ಆಗ್ತದೆ. ಹೊಟ್ಟೆಯಲ್ಲಿ ಪ್ರೋಟೀನ್ ಇದ್ದಿದ್ದು ಪೆಪ್ಟೈಡ್ಸ್ಗಳಾಗಲಿ ಆಗಿ ಕನ್ವರ್ಟ್ ಆಗ್ತವೆ. ಕೊಬ್ಬು ಇದ್ದಿದ್ದು ಕೊಬ್ಬಿನ ಆಮ್ಲವಾಗಿ ಎಲ್ಲೆಲ್ಲಿ ಭಾಗಗಳಲ್ಲಿ ಆಗ್ತದೆ ಅಂತ. ಇನ್ನು ವಾಯುವಿಕ ಉಸಿರಾಟ, ಅವಾಯುವಿಕ ಉಸಿರಾಟದ ವ್ಯತ್ಯಾಸ, ಸ್ನಾಯು ಸೆಳೆತಕ್ಕೆ ಕಾರಣ ಏನು, ಆಕ್ಸಿಜನ್, ಉಸಿರಾಟ ಕ್ರಿಯೆಯ ವಿಧಗಳು ಅಲ್ಲಿ ಬರ್ತದಲ್ಲ, ರೈಟ್. ಅಪಧಮನಿ ಅಭಿಧಮನಿಯ ವ್ಯತ್ಯಾಸಗಳನ್ನ ನೋಡಿಟ್ಕೊಳ್ರಿ. ಇನ್ನು ಝೈಲಮ್ ಫ್ಲಯಮ್ಗಳ ವ್ಯತ್ಯಾಸ. ಇನ್ನು ವಸ್ತು ಸ್ಥಾನಾಂತರಣ ಎಂದರೇನು ಅನ್ನೋದನ್ನು ಹೋದ ವರ್ಷನೂ ಕೇಳಿದ್ದಾರೆ, ಬಟ್ ತಮಗೆಲ್ಲ ತಿಳಿಯದ ಹಾಗೆ ಆ ಪ್ರಶ್ನೆಯನ್ನು ಕೇಳಲಾಗಿತ್ತಷ್ಟೆ. ಬಟ್ ಅದೇ ಪ್ರಶ್ನೆಯನ್ನು ಇತ್ತು, ಹಾಗಾಗಿ ಅದು ಇಂಪಾರ್ಟೆಂಟ್ ಪ್ರಶ್ನೆ ಅಂತ ನಾನು ಅಂದ್ಕೊಳ್ತೀವಿ. ಸಸ್ಯಗಳಲ್ಲಿ ವಿಸರ್ಜನೆ ಹೇಗಾಗ್ತದೆ, ಇಮ್ಮಡಿ ರಕ್ತ ಪರಿಚಲನೆ ಎಂದರೇನು? ಸೊ ಈ ಥರ ಪ್ರಶ್ನೆಗಳು ಅತಿ ಹೆಚ್ಚು ಬಾರಿ ಕೇಳಲಾಗಿದೆ. ಇನ್ನು ಮಾಂಸಾಹಾರಿ ಸಸ್ಯಗಳಲ್ಲಿ ಸಣ್ಣ ಕರಳು ಉದ್ದವಾಗಿರ್ತತಿ, ಸಸ್ಯಾಹಾರಿಗಳಲ್ಲಿ ಚಿಕ್ಕದಾಗಿರ್ತತಿ, ಯಾಕೆ ಅನ್ನೋದನ್ನು ಭಾಳ ಸಲ ಕೇಳಿದ್ದಾರೆ. ಇನ್ನು ಗ್ಲುಕೋಸ್ ವಿಭಜನೆ, ಅದು ಬೇರೆ ಬೇರೆ ಭಾಗಗಳಲ್ಲಿ ಹೇಗಾಗ್ತದೆ ವಿಭಜನೆ ಅನ್ನೋದನ್ನು ಇಲ್ಲಿ ಕೊಡ್ತಿದ್ದಾರೆ. ಪೈರುವೇಟ್ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಹೇಗಾಗ್ತದೆ, ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಹೇಗಾಗ್ತದೆ, ಇನ್ನು ಆಕ್ಸಿಜನ್ ಕೊರತೆ ಆದರೆ ಏನಾಗ್ತದೆ, ಇದನ್ನು ನೋಡಿಟ್ಕೊಳ್ರಿ, ಎಕ್ಸಾಮ್ಗೆ ಹೆಲ್ಪ್ ಮಾಡ್ತದೆ. ಇನ್ನು ಪರಾವರ್ತಿತ ಪ್ರತಿಕ್ರಿಯೆ ಅಂದ್ರೇನು, ಪರಾವರ್ತಿತ ಚಾಪ್ ಅಂದ್ರೇನು, ಹಿಮ್ಮೆದಳು ಏನು ಕೆಲಸ ಮಾಡ್ತದೆ, ಅನುಮಸ್ತಿಷ್ಕದ ಕಾರ್ಯ ಏನು. ಇನ್ನು 4 ಅನುವರ್ತನೆಗಳು ಇಲ್ಲಿ ಬರ್ತವೆ. ದ್ವಿತೀಯ ಅನುವರ್ತನೆ, ಗುರುತ್ವಾನುವರ್ತನೆ, ರಾಸಾಯನಿಕ ಅನುವರ್ತನೆ, ಜಲಾನುವರ್ತನೆ. ಈ 4 ಅನುವರ್ತನೆಗಳನ್ನು ಧನ ಋಣಗಳನ್ನು ನೋಡ್ಕೊಂಡು ಹೋಗಿ, ವೆರಿ ಇಂಪಾರ್ಟೆಂಟ್. ಇವುಗಳಲ್ಲಿ ಕನಿಷ್ಠ ಪಕ್ಷ ನಮಗೆ 2 ಅಂಕಗಳು ಕೇಳೇ ಕೇಳ್ತಾರೆ ಅಂತ. ಇನ್ನು ಬೆಳವಣಿಗೆ ಉತ್ತೇಜಿಸುವ ಹಾರ್ಮೋನ್ಗಳು. ಸೊ ಸಸ್ಯ ಹಾರ್ಮೋನ್ಗಳಲ್ಲಿ 4 ಹಾರ್ಮೋನ್ಗಳು ಬರ್ತಿದ್ದು, ಆಕ್ಸಿನ್, ಜಿಬ್ಬರ್ಲಿನ್, ಸೈಟೋಕೈನಿನ್ ಮತ್ತು ಅಬ್ಸಿಸಿಕ್ ಆಮ್ಲ. ಈ ಎಲ್ಲ ಹಾರ್ಮೋನ್ಗಳ ಕಾರ್ಯ ಏನು, ಯಾವುದು ಹೆಚ್ಚು ಮಾಡ್ತದ ಬೆಳವಣಿಗೆನ, ಯಾವುದು ಬೆಳವಣಿಗೆನ ಕುಂಠಿತಗೊಳಿಸ್ತದ ಅನ್ನೋದನ್ನು ನೋಡ್ಕೊಂಡು ಹೋಗೋದು ವೆರಿ ಇಂಪಾರ್ಟೆಂಟ್. ಇನ್ನು ಮೆಂಡಲ್ ಅವರ ತಳೀಕರಣಕ್ಕೆ ಹೋಗಿದ್ದ ಮೊದಲು ಇನ್ನೊಂಚೂರು ಭಾಗಗಳಿದಾವೆ. ಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನಗಳು, ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನಗಳು. ಸೊ ಸ್ಪೆಷಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನಗಳಲ್ಲಿ ದ್ವಿತಳೀಕರಣ, ತುಂಡರಿಕೆ, ಮೊಗ್ಗುವಿಕೆ ಯಾವ್ಯಾವ ಪ್ರಾಣಿಗಳಲ್ಲಿ ಇದು ನಡೀತದ ಅನ್ನೋದನ್ನು ನೋಡ್ಕೊಳ್ರಿ. ಈಗ ಎಕ್ಸಾಂಪಲ್ ದ್ವಿವಿದಳನ ಅಮೀಬಾದಲ್ಲಿ ನಡೀತದ, ಪ್ಲಾಸ್ಮೋಡಿಯಂ ನಡೀತದ. ತುಂಡರಿಕೆ ಬಂದರೆ ಸ್ಪೈರೋಗೈರಾ ಅಂತ ಹೇಳ್ತೀವಿ, ಮೊಗ್ಗುವಿಕೆ ಹೈಡ್ರಾ ಮತ್ತು ಈಸ್ಟ್ಗಳಲ್ಲಿ ಅಂತ ಹೇಳ್ತೀವಿ. ಪ್ರಜನನ ಕಾಯಗಳು ಅಥವಾ ಕಾಯಜ ರೀತಿಯ ಪ್ರಜನನ ಕ್ರಿಯೆ ನಡೆಯೋದು ಕಬ್ಬು, ಗುಲಾಬಿ, ದಾಸವಾಳ ಈ ಥರದ ಇವನ್ನ ನೋಡ್ಕೊಳ್ರಿ. ಕಾಯಜ ರೀತಿಯ ಸಂತಾನೋತ್ಪತ್ತಿಯ ಅನುಕೂಲತೆಗಳೇನು, ಇದನ್ನು ಬೇರೆ ಥರದಲ್ಲಿ ಕೇಳಿದರೆ ರೈತರಿಗೆ ವರದಾನವಾಗಿದೆ ಹೇಗೆ, ಈ ಥರದ ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತಿರ್ತಾರೆ. ಪರಾಗಸ್ಪರ್ಶ ಕ್ರಿಯೆ ಅಂದ್ರೇನು, ಪರಾಗಸ್ಪರ್ಶ ಕ್ರಿಯೆ ನಂತರ ಹೂವಿನಲ್ಲಾಗುವಂಥ ಬದಲಾವಣೆಗಳೇನು, ಈ ಪ್ರಶ್ನೆನೂ ಸಹ ತುಂಬ ಇಂಪಾರ್ಟೆಂಟ್. ಇನ್ನು ಸಾಮಾನ್ಯವಾಗಿ ಋತುಚಕ್ರ ಅಂದ್ರೇನು, ಋತುಚಕ್ರ ಹೇಗೆ ನಡೀತದೆ, ಈ ಥರದ ಪ್ರಶ್ನೆಗಳು ಬರ್ತವೆ. ಇನ್ನು ಲೈಂಗಿಕ ಸಂಪರ್ಕದಿಂದ ಹರಡುವ ರೋಗಗಳು ಯಾವ್ಯಾವು, ಆ ರೋಗಗಳನ್ನ ತಡೆಗಟ್ಟುವ ವಿಧಾನಗಳು ಯಾವ್ಯಾವು, ಗರ್ಭ ನಿರೋಧಕ ವಿಧಾನಗಳು ಯಾವುವು, ಇನ್ನು ಮಗುವಿನ ಲಿಂಗ ನಿರ್ಧಾರವನ್ನು ತಂದೆನೇ ಮಾಡ್ತಾನೆ ಅನ್ನೋದನ್ನು ಹೇಗೆ ಅನ್ನೋದನ್ನು ಭಾಳ ಸಾರಿ ಕೇಳಿದ್ದಾರೆ, ನೋಡೋದು ವೆರಿ ಇಂಪಾರ್ಟೆಂಟ್. ಇನ್ನು ಜಲ ಪರಿಸರ ವ್ಯವಸ್ಥೆಗೆ ಉದಾಹರಣೆ ಕೊಡ್ರಿ, ಭೂ ಪರಿಸರ ವ್ಯವಸ್ಥೆಯ ಆಹಾರ ಸರಪಳಿಗೆ ಒಂದು ಉದಾಹರಣೆ, ಇವನ್ನ ನೋಡಿಟ್ಕೊಳ್ರಿ. ಇನ್ನು ಓಝೋನ್ ಪದರು ನಾಶ ಆಗಲಿಕ್ಕೆ ಕಾರಣ ಏನು ಅಥವಾ ಹೇಗೆ ಉಂಟಾಯಿತು, ಓಝೋನ್ ಪದರಿನ ಮಹತ್ವವೇನು, ಜೈವಿಕ ವಿಘಟನೆ ಆಗುವ ತ್ಯಾಜ್ಯಗಳು, ಜೈವಿಕ ವಿಘಟನೆ ಆಗದ ತ್ಯಾಜ್ಯಗಳು ಡಿಫ್ರೆನ್ಸನ್ನು ನೋಡಿಟ್ಕೊಳ್ರಿ, ವೆರಿ ಇಂಪಾರ್ಟೆಂಟ್ ಭಾಗ. ಇನ್ನು ಬಿಟ್ಟರೆ ನಮ್ಮ ಮೆಂಡಲ್ ಅವರ ಏಕತಳೀಕರಣ ಪ್ರಯೋಗ ಮತ್ತು ದ್ವಿತಳೀಕರಣ ಪ್ರಯೋಗ ಇವೆರಡನ್ನೂ ನೋಡಿಟ್ಕೊಳ್ರಿ, very important, exam point of ವ್ಯೂದಿಂದ ತುಂಬ ಇಂಪಾರ್ಟೆಂಟು. ಇನ್ನು ಇಲ್ಲಿ ಚಿತ್ರಗಳಿಗೆ ಬಂದರೆ 4 ಅಂಕದ ಚಿತ್ರಗಳಿಗೆ ಬಂದಾಗ ನಮಗೆ ಇಲ್ಲಿ ಹೃದಯ ಮತ್ತು ಮೆದುಳು ಇವು ತುಂಬ ಇಂಪಾರ್ಟೆಂಟ್. ಇವೆರಡರಲ್ಲಿ ಒಂದು ಎಕ್ಸಾಮ್ಗೆ ಬಂದೇ ಬರ್ತದೆ. ಇನ್ನು ಬಿಟ್ಟರೆ ನೆಫ್ರಾನ್ದೆ ಶಲಾಕಾಗ್ರದ ಮೇಲೆ ಪರಾಗರೇಣು ಮೊಳಕೆಯೊಡಿಕೆ ಚಿತ್ರ ಅದ, ಇನ್ನು ಪತ್ರರಂಧ್ರ ಚಿತ್ರ ಅದ. ಇವು 5 ಚಿತ್ರಗಳಲ್ಲಿ ಒಂದು ಚಿತ್ರವನ್ನು ಕವರ್ ಮಾಡೇ ಮಾಡ್ತಾರೆ. ಹಾಗಾಗಿ ನಾವು ಹೃದಯ ಮತ್ತು ಮೆದುಳಿನ ಚಿತ್ರ ಪ್ರಾಕ್ಟೀಸ್ ಮಾಡಲೇಬೇಕು. ಅದರ ಜೊತೆಗೆ ಶಲಾಕಾಗ್ರದ ಮೇಲೆ ಪರಾಗರೇಣು ಮೊಳಕೆಯೊಡಿಕೆ ಚಿತ್ರ ಅಥವಾ ನೆಫ್ರಾನ್ ಚಿತ್ರ, ಇವೆರಡರಲ್ಲಿ ಒಂದು ಚಿತ್ರವನ್ನು ಎಕ್ಸಾಮ್ಗೆ ಕೇಳುವ ಸಾಧ್ಯತೆ 98% ಇದೆ. ಸೊ ಇಷ್ಟನ್ನು ನಾವು ಕವರ್ ಮಾಡ್ಕೊಂಡ್ರೆ ಮಿನಿಮಮ್ ನಾವು ಎಲ್ಲ ಭಾಗಗಳಲ್ಲಿ 20 20 ಅಂಕಗಳನ್ನು ಕವರ್ ಮಾಡ್ತಾ ಹೋದರೆ ನಾವು ಕನಿಷ್ಠ 80ಕ್ಕೆ 60 ಅಂಕಗಳನ್ನ ಪಡ್ಕೋಬಹುದು. ಹಾಗೆಯೇ ಈ ಒಂದು PDF ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಭ್ಯ ಇದೆ ಅಂತ ಹೇಳ್ತಾ ಈ ವಿಡಿಯೋನ ನೋಡ್ತಿರುವಂಥ ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.